ನಮ್ಮ ನ್ಯೂಸ್ಗೆ ಸ್ವಾಗತ. ಮಕರ ಸಂಕ್ರಾಂತಿ 2019ರ ಸಂಭ್ರಮ ಹಬ್ಬದ ಪ್ರಯುಕ್ತ ರಾಜೀವ್ ನಗರ ಬಡಾವಣೆಯಲ್ಲಿ ಅದ್ದೂರಿ ಕಾರ್ಯಕ್ರಮಗಳು. ಗ್ರಾಮೀಣ ಸೊಗಡಿನ ಮಟ್ಟವನ್ನು ಮೀರಿಸಿದ ನಗರದ ಜನತೆ. ಚಿಂತಾಮಣಿ ನಗರದ ರಾಜೀವ್ ನಗರ ಬಡಾವಣೆಯ ಸಿಟಿಜನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸಂಕ್ರಾಂತಿ 2019ರ ಸಂಭ್ರಮದ ಸುಗ್ಗಿ ಹಬ್ಬವನ್ನು ಇಂದು ಬಡಾವಣೆಯ 30 ಅಡಿ ರಸ್ತೆಯಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲ ಕಾರ್ಯಕ್ರಮಗಳು ಗ್ರಾಮೀಣ ಸೊಗಡನ್ನು ಮೀರಿಸುವ ಮಟ್ಟದಲ್ಲಿ ನಗರದ ಜನತೆ ಈ ಬಡಾವಣೆಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಪ್ರತಿ ತಿಂಗಳು ಅಸೋಸಿಯೇಷನ್ ವತಿಯಿಂದ ಸ್ವಚ್ಛ ಭಾರತ ಅಭಿಯಾನದ ಜೊತೆಗೆ ಭಾರತದ ಸಂಸ್ಕೃತಿಯ ಪರಂಪರೆಯನ್ನು ಬಿಂಬಿಸುವ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ಸಂಕ್ರಾಂತಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಯೋಜನೆ ಮಾಡಲಾಗಿತ್ತು. ಫೋರಂ ವತಿಯಿಂದ ಹಮ್ಮಿಕೊಂಡಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ರಾಜೀವ್ ನಗರ ಬಡಾವಣೆಯ ಮಹಿಳೆಯರು ಸೇರಿದಂತೆ ಯುವತಿಯರು, ಯುವಕರು, ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಸುಗ್ಗಿ ಹಬ್ಬದ ಅಂಗವಾಗಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ವಿವಿಧ ಕ್ರೀಡೆಗಳನ್ನು ಹಮ್ಮಿಕೊಂಡಿದ್ದು, ಪುರುಷರಿಗೆ ಮಡಿಕೆ ಒಡೆಯುವುದು, ಗೋಣಿ ಚೀಲದ ಓಟ ಮತ್ತು ಹಗ್ಗ ಜಗ್ಗಾಟ, ಮಹಿಳೆಯರಿಗೆ ರಂಗೋಲಿ ಬಿಡಿಸುವುದು, ಮಡಿಕೆ ಒಡೆಯುವುದು, ಮ್ಯೂಸಿಕಲ್ ಚೇರ್ ಮತ್ತು ಲೆಮನ್ ಸ್ಪೂನ್ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮಕ್ಕಳಿಗೆ ಚಿತ್ರಕಲೆ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, 1ರಿಂದ 5ನೇ ತರಗತಿ ಮತ್ತು 6ರಿಂದ 10ನೇ ತರಗತಿ ಮಕ್ಕಳು ಭಾಗವಹಿಸಿದ್ದರು. ಸುಗ್ಗಿ ಹಬ್ಬದ ಅಂಗವಾಗಿ ಜಾನಪದ ಕಲಾವಿದ ನಾರಮಾಕಲಹಳ್ಳಿ ಮುನಿರೆಡ್ಡಿ ತಂಡದಿಂದ ಸುಗ್ಗಿ ಪದಗಳ ಗಾಯನ ಕಾರ್ಯಕ್ರಮವನ್ನು ಮತ್ತು ರಾಜೀವನಗರ ಬಡಾವಣೆಯ ಸಂಗೀತ ವಿದ್ವಾನ್ LY Srinivasa ರೆಡ್ಡಿಯವರ ಶಿಷ್ಯರಿಂದ ಅಮೋಘ ಸಂಗೀತ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. ಸಂಜೆ ತಮಟೆಯೊಂದಿಗೆ ರಾಸುಗಳ ಅದ್ದೂರಿ ಮೆರವಣಿಗೆಯಲ್ಲಿ ಯುವಕರು ಮತ್ತು ಪುರುಷರು ಕುಣಿತ ಬಲೆ ಜೋರಾಗಿತ್ತು. ಹಾಗೂ ಬೆಂಕಿಯ ಕಿಚ್ಚು ಹಾಯಿಸುವ ಕಾರ್ಯಕ್ರಮವನ್ನು ಹಾಗೂ ಬೆಂಕಿಯ ಭರಾಟೆ ತೀರಿಸುವ ಕಾರ್ಯಕ್ರಮವೂ ಸಹ ಅದ್ದೂರಿಯಾಗಿ ನಡೆಯಿತು. ಬಡಾವಣೆಯ ಜನರು ಸೇರಿದಂತೆ ಸುತ್ತಮುತ್ತಲಿನ ಬಡಾವಣೆಯ ಹೆಚ್ಚಿನ ಜನರು ಸುಗ್ಗಿ ಹಬ್ಬ ಸಂಕ್ರಾಂತಿ ಸಂಭ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಸುಗ್ಗಿ ಹಬ್ಬದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಿವೃತ್ತ BO Narayana Reddy, ಪ್ರವಚನಕಾರ ತಳಗವಾರ ಆನಂದ್, ಓಲವಾಡಿ ಕೃಷ್ಣಪ್ಪ, ನಿವೃತ್ತ ಪ್ರಾಂಶುಪಾಲ ನಾರಾಯಣಸ್ವಾಮಿ, ಉಪನ್ಯಾಸಕ ಡಾಕ್ಟರ್ ರಘು ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದ್ದರು. ಅವರನ್ನು ಸೇರಿದಂತೆ ಬಡಾವಣೆಯ ಹಲವಾರು ಗಣ್ಯರನ್ನು ಸನ್ಮಾನಿಸಲಾಯಿತು. ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದ ಎಲ್ಲ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ಮತ್ತು ಸಮಾಧಾನಕರ ಬಹುಮಾನಗಳನ್ನು ಸಹ ವಿತರಣೆ ಮಾಡಲಾಯಿತು. ಎಎನ್ಎಂ ನ್ಯೂಸ್ಗಾಗಿ CA Ramesh, Chintamani.
ತಂದನ ತಾನನ ತಂದನ ತಾನನ ತಂದನ ತಾನನ ತಂದನ ಅಕ್ಕ ಆಡಿದ ಮಾತ ಚಿಕ್ಕ ತಂಗ್ಯವ್ವ ಕೇಳಿ, ಅಕ್ಕ ಆಡಿದ ಮಾತ ಚಿಕ್ಕ ತಂಗ್ಯವ್ವ ಕೇಳಿ, ಬಾವುಣಿಸಿ ಕರೆದು ಬಾರೆ ಬಾವ.
ಇಲ್ಲಿ ನಡೀಲಿ ಎಲ್ಲ ಆಯೋಜನೆ ಎಲ್ಲ ಈ ಫೋರಮ್ ಹಮ್ಮಿಕೊಳ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೂ ಇಲ್ಲಿರ್ತಕ್ಕಂಥ ಎಲ್ಲ ನಿವಾಸಿಗಳಿಗೂ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಟ್ಟು ಈ ಕಾರ್ಯಕ್ರಮಗಳಿಗೆ ಸಹಕಾರ ಕೊಡಬೇಕು ಅಂತ ಕೋರ್ತಾ ಇದ್ದೀನಿ. Very good. ಸಾಯಂಕಾಲ 6ರಿಂದ ಎಲ್ಲಿಂದ?
ಬಗೆ ಬಗೆಯಿಂದಲೇ ನಗೆ ಮೊಗದರಸನೆ ನೀ ಬಾರೋ ಖಗವಾಹನನೇ, ಬಗೆ ಬಗೆಯಿಂದಲೇ ನಗೆ ಮೊಗದರಸನೆ ನೀ ಬಾರೋ. ಜಗದೊಳು ನಿನ್ನಯ, ಜಗದೊಳು ನಿನ್ನಯ ಮಹಿಮೆಯ ಪೊಗಳುವೆ, ಜಗದೊಳು ನಿನ್ನಯ ಮಹಿಮೆಯ ಪೊಗಳುವೆ, ಪುರಂದರ ವಿಠಲ.
ಸಾರಿಸುತ್ತೇನೆ, ಮಡಕೆ ತೊಳೆಯುತ್ತೇನೆ, ಮನೆಯೊಳಗ್ಯಾರಿಲ್ಲ ಹೋಗೋ ದಾಸಯ್ಯ. ಮನೆಯೊಳಗ್ಯಾರಿಸುತ್ತೇನೆ, ಮಡಕೆ ತೊಳೆಯುತ್ತೇನೆ, ಮನೆಯೊಳಗ್ಯಾರಿಲ್ಲ ಹೋಗೋ ದಾಸಯ್ಯ. ತನೆಯಾರು ಅಳುತ್ತಾರೆ ನಿನಗೇನು ಕಾಟವು, ಕ್ಷಣವತ್ತು ನಿಲ್ಲದೆ ಹೋಗೋ ದಾಸಯ್ಯ. ತನೆಯಾರು ಅಳು.
ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ, ಸ್ವಾಮಿ ಮಲೆಯ ಮಾದೇವ ಬಾರೋ, ಮಲೆಯ ಮಾದೇವ ಬಾರೋ.
ಹಾಗೆಯೇ ಸನ್ಮಾನ. ಹಾಗೆಯೇ ಮಂಜಣ್ಣನವರು ಅವರು ಕೂಡ ಅವರ ಶ್ರೀಮತಿಯವರು ಕೌನ್ಸಿಲರ್.
ಶರಣನ నువ్వు ఒకసారి రావాలా?
ದ್ವಿತೀಯ ಬಹುಮಾನ ರಶ್ಮಿ.
ಗುರು ಎನಕರ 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 ಎನಕರ.
ಹಾ, ಇದು ಕರೆಕ್ಟ್ ಆಗಿದೆ.